ಶಿವಮೊಗ್ಗದಲ್ಲಿ ತನ್ನ ತಂಗಿಯ ಸೋಲಿಗೆ ಕುಮಾರ್ ಬಂಗಾರಪ್ಪನವರು ವ್ಯಂಗ್ಯ ಮಾಡಿರೋದು ಯಾಕೆ ನೋಡೋಣ ಬನ್ನಿ. ನನ್ನ ತಂಗಿಯ ಗಂಡ ನಟ shivarajkumar ನಿರುದ್ಯೋಗಿಯಾಗಬೇಕಿಲ್ಲ, ನಮ್ಮೂರ ಜಾತ್ರೆಯಲ್ಲಿ ಕುಣಿಯುವ ಕೆಲಸಕ್ಕೆ ಈಗಲೇ ಅರ್ಜಿ ಹಾಕಿಕೊಳ್ಳಬಹುದು ಎಂದು ಕುಮಾರ್ ಬಂಗಾರಪ್ಪ ಸಹೋದರಿಯ ಸೋಲಿಗೆ ಅಪಹಾಸ್ಯ ಮಾಡಿದ್ದಾರೆ. ಕಾರಣ ಏನು? ಕಾಂಗ್ರೆಸ್ ಅಭ್ಯರ್ಥಿ ಗೀತಾ shivarajkumar ವಿರುದ್ಧ BY Raghavendra ಗೆಲುವು ಸಾಧಿಸಿದ್ದಕ್ಕಾಗಿ ಅವರನ್ನು ಅಭಿನಂದಿಸುತ್ತಾ ಫೇಸ್ಬುಕ್ ಪೇಜ್ನಲ್ಲಿ ಕುಮಾರ್ ಬಂಗಾರಪ್ಪ ಪೋಸ್ಟ್ ಮಾಡಿದ್ದಾರೆ. ಸ್ವಂತ ತಂಗಿಯನ್ನು ಬಿಟ್ಟು BY Raghavendra ಗೆಲುವು ಸಾಧಿಸಿದ್ದಕ್ಕೆ ಅವರನ್ನು ಅಭಿನಂದಿಸಿದ್ದು ಯಾಕೆ ನೋಡೋಣ ಬನ್ನಿ. madhu bangarappa ನವರು ನನ್ನ ಸಹೋದರ ಸಚಿವ madhu bangarappa, ಸಹೋದರಿ ಗೀತಾ ಹಾಗೂ ನನ್ನ ಭಾವ shivarajkumar ವಿರುದ್ಧ ಹರಿಹಾಯಿಸಿದ್ದಾರೆ. ತಮ್ಮ madhu bangarappa ಮಾಧ್ಯಮದವರಿಗೂ ಶಾಪ ಹಾಕಿದ್ದಾರೆ. ಇನ್ನು ನನ್ನ ತಮ್ಮ madhu bangarappa ಮಾಧ್ಯಮದವರ ಎದುರು ಶಾಪ ಹಾಕಿದ್ದಾನೆ. ಇಂದು ಆ ಶಾಪವೇ ಅವನಿಗೆ ವರವಾಗಿ ಶಾಪವಾಗಿದೆ ಎಂದು ಟೀಕಿಸಿದರು. ಇನ್ನು ನನ್ನ ಮಧು ತಕ್ಷಣ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ನನ್ನ ತಮ್ಮ ಎಂದರು. ಇಲ್ಲಿ ಸಿಎಂ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು, ಕನ್ನಡಕ್ಕೆ Kannada ನಾಡಿಗೆ ಅವಮಾನವಾಗಿದೆ ಎಂದು ಟ್ರೋಲ್ ಮಾಡಿದವರಿಗೆ ಮಾಧ್ಯಮದವರಿಗೆ ಶಾಪ ಹಾಕಿ ತಾನೇ ಶಾಪಕ್ಕೆ ಗುರಿಯಾಗಿದ್ದಾನೆ. ಅವನ ಭಾವ ನನ್ನ ತಂಗಿಯ ಗಂಡ ನಟ shivarajkumar ನಿರುದ್ಯೋಗಿಯಾಗಬೇಕಿಲ್ಲ, ನಮ್ಮೂರ ಜಾತ್ರೆಯಲ್ಲಿ ಕುಣಿಯುವ ಕೆಲಸವೊಂದು ಖಾಲಿ ಇದೆ, ಅದಕ್ಕೆ ಅರ್ಜಿ ನಾನು ಹಾಕಿಕೊಡುತ್ತೇನೆ ಎಂದು ವ್ಯಂಗ್ಯ ಮಾಡಿದ್ದಾರೆ. ನನ್ನ ತಂಗಿ ಗೀತಾ shivarajkumar ಸಿನಿಮಾ ಡಾನ್ ಆಗಿರುವುದರಿಂದ ಬೇಸರಕ್ಕೆ ಕಾರಣವಿಲ್ಲ. ದೊಡ್ಡ ಮನೆಯ ವ್ಯವಹಾರ ಸಾಕಷ್ಟಿದೆ, ಅದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕಾಗಿತ್ತು. ಬೇರೆಯವರಿಗೆ ಅವಕಾಶ ಸಿಗಲಾರದು. ಹೆದರಿಸು ಬೆದರಿಸುವ ಹುಷಾರನ್ನುವ ಮಾತುಗಳೇನಿದ್ದರೂ ಗಂಟೆಗಟ್ಟಲೆ ನಾಲ್ಕು ಗೋಡೆಯೊಳಗೆ ತಮ್ಮ ಪಟ ಮುಂದೆ ಮಾತ್ರ ಚಾಲ್ತಿಯಲ್ಲಿರಬೇಕು ಎಂದು ಕುಮಾರ್ ಬಂಗಾರಪ್ಪ ವ್ಯಂಗ್ಯ ಮಾಡಿದ್ದಾರೆ.